Karnatakamedianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ. Twenty four into seven. ನಮಸ್ಕಾರ, KarnatakamediaNewsಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಹಿರಿಯೂರು ತಾಲೂಕು ಸಾಯಿಬಾಬಾ ಶಾಲೆಯಲ್ಲಿ ಮಕ್ಕಳ ಶೈಕ್ಷಣಿಕ ವರ್ಷಕ್ಕೆ ಸ್ವಾಗತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಭವಿಷ್ಯವನ್ನು ಕುರಿತು ಜ್ಞಾನೇಶ್ವರಿ ಮೇಡಂ ಮತ್ತು ಇನ್ನರ್ವೀಲ್ ಅಧ್ಯಕ್ಷರಾದ ಸುಚಿತ್ರಾ ಅಮರನಾಥ್ ರವರು ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪುಸ್ತಕ ಮತ್ತು ಸೆಟ್ಗಳನ್ನು ವಿತರಿಸಿ, ಗಿಡಗಳನ್ನು ನೆಡಿಸಲು ಮಕ್ಕಳಿಗೆ ಕುಂಕುಮ ಹಚ್ಚಿ ಪುಷ್ಪಾರ್ಚನೆ ಮಾಡಿ ವಂದನೆ ಮಾಡಿಸಿದರು. ಸುಚಿತ್ರಾರವರ ಅವಧಿಯಲ್ಲಿ ಎಲ್ಲ ಸಹಕರಿಸಿದಂತಹ ಸದಸ್ಯರಿಗೂ ಸನ್ಮಾನಿಸಲಾಯಿತು. ವಿದ್ಯಾರ್ಥಿಗಳು ಸಮರ್ಪಿತವಾಗಿರಬೇಕು. ಒಂದು ಬಿಲ್ವಪತ್ರೆಯು ಶಿವನಿಗೆ ಸಮರ್ಪಿತ, ಕೃಷ್ಣನಿಗೆ ತುಳಸಿ ಸಮರ್ಪಿತ, ಹಾಗೆ ಗುರುಗಳಿಗೆ ವಂದನೆಯು ಸಮರ್ಪಿತವಾಗಿರಬೇಕೆಂದು ಮಕ್ಕಳಿಗೆ ಹಿತವಚನ ನೀಡುತ್ತಾ ಕಾರ್ಯಕ್ರಮವನ್ನು ಮುಂದುವರಿಸಿದರು.
ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲ ಮುಂಚೆಯಿಂದಾನೆ ನಾವು ಎಕ್ಸಾಮ್ ಟೈಮ್ ಅಂದಾಗ ನಾವು ಓದ್ತೀವಿ ಅಂದ್ರೆ ಆಗಲ್ಲ. ಇವತ್ತಿಂದ ಪ್ರಾರಂಭ ಮಾಡಿ, ಇವತ್ತಿಂದ ಟೈಮ್ ಟೇಬಲ್ ಹಾಕೊಂಡು ಪ್ರತಿದಿನ ಸ್ಕೂಲಿಂದ ಹೋದ ತಕ್ಷಣ ಸ್ಕೂಲಲ್ಲಿ ಏನ್ ಮಾಡ್ಕೊತಿದ್ದಾರೆ, ನಾವು ನಾಳೆಗೆ ಏನ್ ಕಲ್ತ್ಕೋಬೇಕು, ಇದನ್ನೆಲ್ಲ ಕಲ್ತ್ಕೋಬೇಕು. ಎಲ್ಲ ಮಕ್ಕಳು ಇಲ್ಲಿ ಕೇಳಿಸ್ಕೋಬೇಕು, ನಿಮ್ಗೋಸ್ಕರನೇ ಹೇಳ್ತಾ ಇರೋದು. ಪ್ರತಿ ಸರಿನೂ ಎಲ್ಲಾ ಸ್ಕೂಲಲ್ಲೂ ಶಾರದಾ ಪೂಜೆ ಲಾಸ್ಟಿಗೆ ಮಾಡ್ತಾರೆ. ಆಗ ನಾವು ಇವತ್ತು ಫಸ್ಟಿಗೆ ನೀವು ಶಾರದಾ ಮಾತೆ ಹತ್ರ ನಮಸ್ಕಾರ ಮಾಡ್ಸಿದ್ವಿ. ಯಾಕೆ ಮಾಡ್ಸಿದ್ವಿ? ಇವತ್ತಿನ ಶಾರದಾ ಮಾತೆ ಒಲಿದ್ಬಿಟ್ಟು ನಿಮ್ಗೆ ಎಲ್ಲ ವಿದ್ಯಾ ಬುದ್ಧಿ ಎಲ್ಲ ರೀತಿಯ ಜ್ಞಾನಾರ್ಜನೆ ನಿಮಗೆ ಒದಗಿಸ್ಲಿ ಅಂತ ಹೇಳ್ಬಿಟ್ಟು ದಯವಿಟ್ಟು ಎಲ್ಲರನ್ನೂ ಮಕ್ಕಳು ಸುಮ್ಮನೆ ಸ್ಕೂಲಿಗೆ ಬಂದ್ವಾ, ಬ್ಯಾಗ್ ತಗೊಂಡ್ ಬಂದ್ವಾ, ಟೈಮ್ ಪಾಸ್ ಮಾಡಿದ್ವಾ, ಓದ್ವಲ್ಲ. ಸ್ಕೂಲ್ ಅನ್ನೋದು ನಿಮ್ಮ ಭವಿಷ್ಯನ ಮೂಡಿಸುತ್ತೆ. ನೀವೆಲ್ಲ ಚಿಕ್ಕ ಮಕ್ಕಳು, ಇವಾಗ ನಿಮಗೆ ಯಾವುದೇ ಜವಾಬ್ದಾರಿ ಇರಲ್ಲ. ಮುಂದೆ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನ ಪಡಿಬೇಕು ಅಂದ್ರೆ ನಿಮ್ಮ ಬೇಸ್ಮೆಂಟ್ ಇದಾಗಿರುತ್ತೆ. ಎಷ್ಟೋ I A S officer, I P S officer ಎಲ್ಲ ಕೇಳ್ತೀವಿ, ಅವರೆಲ್ಲ ಯಾವುದೇ ದೊಡ್ಡ ದೊಡ್ಡ ಸ್ಕೂಲಲ್ಲೇ ಓದಿರಲ್ಲ. ಎಲ್ಲಾರು ಎಷ್ಟೋ ಜನ ಗೌರ್ಮೆಂಟ್ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಓದಿರ್ತಾರೆ. ನಮಗೆ ಸ್ಕೂಲ್ ಯಾವ ತರ ಇದೆ, ಸ್ಕೂಲ್ ವಾತಾವರಣ ಯಾವ ತರ ಇದೆ, ಬಿಲ್ಡಿಂಗ್ ಯಾವ ತರ ಇದೆ ಅದು ಮುಖ್ಯ ಆಗಲ್ಲ. ಇಲ್ಲಿ ಹೇಳ್ತಕ್ಕಂಥ ಪಾಠವನ್ನ ನಾವು ಅವತ್ತಿಂದ ಅವತ್ತೇ ಅಭ್ಯಾಸ ಮಾಡಿ, ಅವತ್ತಿಂದ ಅವತ್ತೇ ನಾವು ಕಲ್ತ್ಬಿಟ್ಟು ನಾವು ಎಕ್ಸಾಮ್ ಅನ್ನ ನೋಡ್ಕೊಳ್ಳೋಣ ಅಂದ್ರೆ ಯಾರು ಏನು ಮಾಡಕ್ ಸಾಧ್ಯ ಇಲ್ಲ. ನಮಗೆ ಬಾಯಾರಿಕೆ ಆದಾಗ ಏನಾದ್ರೂ ಬಾವಿ ತೋಡಕ್ ಹೋದ್ರೆ ಸಾಧ್ಯ ಆಗುತ್ತಾ? ಏನಾರ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಅದೇ ರೀತಿ ನೀವು ಇವತ್ತಿಂದನೇ ಚೆನ್ನಾಗಿ ಅಭ್ಯಾಸ ಮಾಡಿ, ಚೆನ್ನಾಗಿ ಪಾಠಗಳನ್ನ ಕಲ್ತ್ಬಿಟ್ಟು, ಇಲ್ಲಿ ಎಷ್ಟೊಂದ್ ಜನ ನಿಮ್ಗೆ ಹೇಳ್ಕೊಡ್ಲಿಕ್ಕೆ ಗುರುಗಳಿದ್ದಾರೆ, ಪಿ ಮಾಸ್ಟರ್ಗಳಿದ್ದಾರೆ, ನಿಮ್ಮ ಆರೋಗ್ಯ ಕಾಪಾಡ್ಲಿಕ್ಕೆ. ಪ್ರತಿದಿನ ನಿಮಗೆ ಊಟ ಬಡಿಸ್ಲಿಕ್ಕಾಗುತ್ತೆ. ಬೆಳಿಗ್ಗೆ ನೀವು ಬಂದ ತಕ್ಷಣ ಹಾಲು ಕೊಡ್ತಾರಲ್ವಾ ಸ್ಕೂಲಲ್ಲಿ, ಹೌದಾ? ನಿಮಗೆ ಏನೇ ಬೇಕೋ ಅದೆಲ್ಲ ನೀಡ್ತಾ ಇದೆ ಒಂದು ಶಾಲೆ. ಒಂದ್ ಬಟ್ಟೆ ಆಗಿರ್ಬೋದು, ಒಂದು ಪುಸ್ತಕ ಆಗಿರ್ಬೋದು, ಒಂದು ಊಟ ಆಗಿರ್ಬೋದು, ಪ್ರತಿಯೊಂದು ಏನು ಕೊಡ್ತಾರೆ.
ನೀವು ಓದ್ಲಿ ಅನ್ನೋ ಒಂದೇ ಉದ್ದೇಶದಿಂದ ಸರ್ಕಾರ ಆಗ್ಲಿ, ನಾವಾಗ್ಲಿ, ಒಂದು ರೆಡ್ ಕ್ರಾಸ್ ಸಂಸ್ಥೆ ಆಗ್ಲಿ, ಬೇರೆ ರೋಟರಿ ಕ್ಲಬ್ ಆಗ್ಲಿ, ಪ್ರತಿಯೊಬ್ಬರು ಹಂಗ ಸಂಸ್ಥೆಗಳು ಬಂದ್ಬಿಟ್ಟು ನಿಮಗೆ ನೆರವು ಮಾಡ್ತಿರ್ತಾರೆ. ಇದೆಲ್ಲದನ್ನು ನೀವೇನಾದ್ರೂ ಉಪಯೋಗಿಸ್ಕೊಳ್ದಂಗೆ ಮಾರ್ಕ್ಸ್ ಏನಾದ್ರೂ ತೆಗಿತು ತೆಗಿಲಂದ್ರೆ ಬರೀ ಟೈಮ್ ಪಾಸ್ ಮಾಡ್ಕೊಂಡು ಏನು ಓದ್ಲಿಲ್ಲಪ್ಪ ಬಂದು ಆಟ ಪಾಠ ಮುಗಿಸ್ಕೊಂಡಂಗೆ ಸುಮ್ಮನೆ ಓದಿದ್ರೆ ಇದೆಲ್ಲ ನಾವು ಮಾಡಿರ್ತಕ್ಕಂಥ ಕೆಲಸ ಎಲ್ಲ ದುರುಪಯೋಗ. ಇದೆಲ್ಲ ಉಪಯೋಗ ಆಗ್ಬೇಕು ಅಂದ್ರೆ ಒಂದೇ ಒಂದು ನೀವೇನ್ ಮಾಡ್ಬೇಕು, ಪ್ರತಿದಿನ ಅವತ್ತಿಂದ ಅವತ್ತೇ ಪಾಠನ ಓದ್ಬೇಕು. ಓದ್ಬಿಟ್ಟು ಎಸ್ ಎಲ್ ಸಿಲಿ ನಿಮ್ದು ಯಾವಾಗಾದ್ರೂ ಮಾರ್ಕ್ಸು ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಎಲ್ಲರೂ ಎಸ್ ಎಲ್ ಸಿ ಮಾರ್ಕ್ಸ್ ಕೊಟ್ಟಾಗಲೇ ಗೊತ್ತಾಗುತ್ತೆ. ಎಸ್ ಎಲ್ ಸಿ ಮಕ್ಕಳು ಖಂಡಿತ ಬಹಳ ಸೀರಿಯಸ್ ಆಗಿ ಓದ್ಬಿಟ್ಟು ನೈನ್ತು ಏಯ್ತು ಎಲ್ಲರೂ ಅವ್ರಿಗೆ ಸಹಕಾರ ಮಾಡಿ ಎಲ್ಲರೂ ತುಂಬಾ ಚೆನ್ನಾಗಿ ಓದ್ಬಿಟ್ಟು ಈ ಶಾಲೆಗೆ ಒಂದು ಗೌರವನ ತಂದು ಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ಈ ಶಾಲೆಯ ವಿಶೇಷವೇನೆಂದರೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಉಚಿತ ಶಿಕ್ಷಣ ನೀಡುತ್ತದೆ. ಹಾಗೆ ಎಲ್ಲ ಪ್ರೋತ್ಸಾಹ ಕೂಡ ದೊರೆಯುತ್ತದೆ. ಈ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳು ಮಕ್ಕಳಿಗೆ ಅತಿಯಾದ ಪ್ರೋತ್ಸಾಹ ಕೊಟ್ಟು ಉನ್ನತ ವ್ಯಾಸಂಗಕ್ಕೆ ಸಹಕಾರ ನೀಡುತ್ತಾರೆ. ಸಾಯಿಬಾಬಾ ಶಾಲೆಯ ಮಕ್ಕಳು ಈ ವರ್ಷ ಹತ್ತನೇ ತರಗತಿ ಪ್ರಗತಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿ ತರಬೇಕು ಹಾಗೂ ಮೌಲ್ಯ ಶಿಕ್ಷಣವನ್ನು ಪಡೆದು ಹೆಚ್ಚಿನ ಅಂಕಗಳಿಗೆ ಗಳಿಸಬೇಕು. ಮಕ್ಕಳಿಗೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಪ್ರಶಾಂತಿ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀಯುತ ನಾಗಭೂಷಣ್ ಅವರು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಹಾಗೂ ವೈಸ್ ಪ್ರೆಸಿಡೆಂಟ್ ಅಮರ್ನಾಥ್ ರವರು ಹಾಗೂ ಗೌರವ ಅಧ್ಯಕ್ಷರಾದ ಸುಂದರ್ ರಾಜ್ ಸುಂದರ್ ರಾಜ್ ರವರು ಇದೇ ಸಂದರ್ಭದಲ್ಲಿ ಇನ್ನರ್ ವೀಲ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಬ್ಯಾಗ್, ನೋಟ್ ಬುಕ್, ಪೆನ್, ಪೆನ್ಸಿಲ್ಗಳು ವಿತರಿಸಲಾಯಿತು. ಹಾಗೆ ಹಿರಿಯೂರಿನ ಹೆಸರಾಂತ ಪತ್ರಿಕಾ ವರದಿಗಾರರಾದ ಶ್ರೀಯುತ ಆಲೂರು ಹನುಮಂತರಾಯಪ್ಪ ಹಾಗೂ ಶ್ರೀಯುತ ಸತೀಶ್ ಬಾಬು ಪ್ರಜಾಪ್ರಗತಿ ಪತ್ರಿಕಾ ಹಾಗೂ ಶ್ರೀಯುತ ರವೀಂದ್ರನಾಥ್ ಸಂಜೆವಾಣಿ ಪತ್ರಿಕಾ ವರದಿಗಾರರು, KarnatakaMedianews ಮಹೇಶ್ ವರದಿಗಾರರು ಇವರಿಗೆ ಇದೇ ಸಂದರ್ಭದಲ್ಲಿ ಇನ್ನರ್ವೀಲ್ ಕ್ಲಬ್ ವತಿಯಿಂದ ಸನ್ಮಾನಿಸಲಾಯಿತು. ಇಂಪಾರ್ತೇಶ್, ಸರ್ವಮಂಗಳ, ರಮೇಶ್, ರಚನಾ ಇವರುಗಳಿಗೂ ಸನ್ಮಾನಿಸಲಾಯಿತು. ಇನ್ನರ್ವೀಲ್ ಮಾಜಿ ಅಧ್ಯಕ್ಷರಾದ ಸೌಮ್ಯ, ಪ್ರಶಾಂತ್, ಪದ್ಮಜ, ಗಿರಿಜಾ, ಗೀತಾ ರಾಧಾಕೃಷ್ಣ, ಪದ್ಮ, ಆನಂದ್, ಸ್ವಪ್ನ, ಸತೀಶ್, ಸುವರ್ಣ, ಪ್ರಶಾಂತ್, ಸೌಜನ್ಯ, ಗೀತಾ, ತ್ರಿವೇಣಿ, ಶಶಿಧರ್, ರೂಪಾ, ಪ್ರೇಮ, ರೇಷ್ಮಾ, ಗುಜ್ಜಾರ್, ಲಕ್ಷ್ಮೀ, ಸ್ವರ್ಣ, ಲತಾ ರೆಡ್ಡಿ ಇವರುಗಳು ಉಪಸ್ಥಿತರಿದ್ದರು.
ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ನಾನು ಸಂಸ್ಕೃತದಲ್ಲಿ ವಿಶ್
ಎಲ್ಲ ಶಿಕ್ಷಕರುಗಳು ಪ್ರತಿಯೊಬ್ಬರಿಗೂ ಇನ್ನರ್ವೀಲ್ ವತಿಯ ವತಿಯಿಂದ ಸಸಿಗಳನ್ನು ವಿತರಿಸಲಾಯಿತು.
ಶ್ರೀಯುತ ನಾಗರಾಜ್ ಗುಪ್ತಾ, ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರು ಇವರುಗಳು ಹಾಗೂ ರೋಟರಿ ಸಂಸ್ಥೆಯ ಅಧ್ಯಕ್ಷರುಗಳು ಕಿರಣ್ ಕುಮಾರ್ ಇವರನ್ನು ಇನ್ನರ್ವೀಲ್ ವತಿಯಿಂದ ಸನ್ಮಾನಿಸಿದರು.
ನಮ್ಮ ಸಂಸ್ಕೃತದಲ್ಲಿ ಅವ್ರಿಗೆ ವಿಶ್ ಮಾಡ್ತೀನಿ. ಜನ್ಮದಿನಮಿದಂ ಅಯಿ ಪ್ರಿಯ ಸಖಿ ಶಂತನೋತು ತೇ ಸರ್ವದಾ ಮುದಂ ಪ್ರಾರ್ಥಯಾಮಹೇ ಭವಶತಾಯುಷಿ ಈಶ್ವರ ಸದಾ ತ್ವಾಂ ಚ ರಕ್ಷತು. ದಿವ್ಯಕರ್ಮಣಾ ಜ್ಞಾನಮಾರ್ಜಯ ಜೀವನಂ ತವ ಭವತು ಸಾರ್ಥಕಂ ಜೀವನಂ ತವ ಭವತು ಹರ್ಷದಂ ಜೀವನಂ ತವ ಭವತು ಮೋಕ್ಷದಂ. ಆಲ್ the best ಎಲ್ರಿಗೂ.